ಅದೊಂದು ಬಡ ಕುಟುಂಬ. ಹೊಲಗದ್ದೆ, ಕುಲಕಸುಬಾದ ಗಣೇಶನ ಮೂರ್ತಿಗಳ ತಯಾರಿಕೆ, ಫೋಟೋಗ್ರಫಿ ಮಾಡಿಕೊಂಡು ಉಪಜೀವನ ನಡೆಸ್ತಿತ್ತು. ಆದ್ರೆ ಅಂತಾರಲ್ಲ, ಸಾಧಿಸಬೇಕಾದ ಛಲ ಒಂದಿದ್ರೆ ಏನೆಲ್ಲ ಸಾಧಿಸಬಹುದು ಅಂತ. ಹಾಗೆಯೇ ಈ ಕುಟುಂಬದ ಕನ್ಯಾರತ್ನಗಳೆರಡು ಒಂದೇ ಬಾರಿ ಭಾರತ ಸರ್ಕಾರದ ಹುದ್ದೆಯನ್ನ ಗಿಟ್ಟಿಸಿಕೊಂಡು ಅಪ್ಪ ಅಮ್ಮನ ಕನಸು ನನಸಾಗಿಸಿದ್ದಾರೆ. ಹೌದು, ಬೆಳಗಾವಿ ತಾಲೂಕಿನ ಅಷ್ಟೇ ಗ್ರಾಮದ ಬಡಿಗೇರ್ ಕುಟುಂಬ ಕಳೆದ ಹಲವಾರು ಪೀಳಿಗೆಗಳಿಂದ ಮೂರ್ತಿ ತಯಾರಿಕೆ, ಹೊಲ ಗದ್ದೆ ಮಾಡಿಕೊಂಡು ಉಪಜೀವನ ನಡೆಸಿಕೊಂಡು ಬರ್ತಿದೆ. ಈ ಕುಟುಂಬದಲ್ಲಿ ಐವರು ಸುಪುತ್ರಿಯರು. ಅದರಲ್ಲಿ ಮೊದಲನೇ ಮತ್ತು ಎರಡನೇ ಸುಪುತ್ರಿಯರು ಒಂದೇ ಸಮಯಕ್ಕೆ ಎಸ್ಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಕೇಂದ್ರ ಸರ್ಕಾರಿ ನೌಕರಿಯನ್ನ ಗಿಟ್ಟಿಸಿಕೊಂಡಿದ್ದಾರೆ. ಮೊದಲನೆಯ ಮಗಳು ತ್ರಿವೇಣಿ ಬಡಿಗೇರ್ ಎಸ್ಎಸ್ಸಿ ಐಟಿಬಿಪಿಯಲ್ಲಿ ತರಬೇತಿಗಾಗಿ ಹರಿಯಾಣಗೆ ತೆರಳಿದ್ದಾಳೆ. ಇನ್ನು ಎರಡನೆಯ ಮಗಳು ತೃಪ್ತಿ ಬಡಿಗೇರ್ ಎಸ್ಎಸ್ಸಿ ಸಿಐಎಸ್ಎಫ್ನಲ್ಲಿ ಆಯ್ಕೆಯಾಗಿ ತಮಿಳುನಾಡಿಗೆ ತರಬೇತಿಗಾಗಿ ತೆರಳುತ್ತಿದ್ದಾಳೆ. ತಮ್ಮ ಇಬ್ಬರು ಸುಪುತ್ರಿಯರು ಒಂದೇ ಬಾರಿಗೆ ಸರ್ಕಾರಿ ನೌಕರಿಯನ್ನ ಪಡೆದಿದ್ದಕ್ಕೆ ಬಡಿಗೇರ್ ದಂಪತಿಗಳ ಸಂತಸಕ್ಕೆ ಪಾರವೇ ಇಲ್ಲದಾಗಿದೆ. ನಮ್ಮದು ರೈತ ಕುಟುಂಬ, ಆದ್ದರಿಂದ ಹೊಲದಲ್ಲಿ ಕೆಲಸ ಮಾಡುವುದರೊಂದಿಗೆ ವಿದ್ಯಾಭ್ಯಾಸದಲ್ಲಿಯೂ ಇಬ್ಬರದ್ದು ಮೇಲುಗೈ. ಮನೆಯವರ ಸಹಕಾರ್ಯ ಹೆಚ್ಚಾಗಿ ದೊರೆತಿದ್ದರೂ ಇಬ್ಬರು ಪರೀಕ್ಷೆಯನ್ನ ಬರೆದು ಅಕ್ಕ ತಂಗಿಯರು ಒಂದೇ ವೇಳೆ ಆಯ್ಕೆಯಾಗಿದ್ದು ಸಂತಸ ತಂದಿದೆ. ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೆದಿದ್ರು, ಆದರೆ ಈ ಪರೀಕ್ಷೆಯಲ್ಲಿ ಆಯ್ಕೆಯಾಗಿದ್ದಾರೆ. ಪಿಎಂ ಮೋದಿ ಅವರ ಮಾರ್ಗದರ್ಶನದಿಂದ ಬಡ ಕುಟುಂಬಕ್ಕೆ ಇಂದು ಸರ್ಕಾರಿ ಸೇವೆ ಮಾಡುವ ಅವಕಾಶ ದೊರೆತಿದೆ ಎಂದು ತಂದೆ ತಾಯಂದಿರು ಸಂತಸ ವ್ಯಕ್ತಪಡಿಸಿದರು. ಬಡಿಗೇರವರ ಮನೆಯಲ್ಲಿ ಒಟ್ಟು 5 ಜನ ಅಕ್ಕ ತಂಗಿಯರಿದ್ದು ಮೊದಲಿನಿಂದಲೂ ಏನಾದರೂ ಸಾಧನೆ ಮಾಡಬೇಕೆಂಬ ಛಲವಿತ್ತು. ಕಾಲೇಜಿನೊಂದಿಗೆ ಪಾರ್ಟ್ ಟೈಮ್ ಜಾಬ್ ಮಾಡುತ್ತಾ ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ತಯಾರಿ ನಡೆಸಿದ್ದೆ. ಈ ಸಾಧನೆಗೆ ತಂದೆ ತಾಯಿ, ಸೋದರ ಮಾವನ ಸಹಕಾರ ನಮಗೆ ದೊರೆತಿದೆ. ಒಂದೇ ಮನೆಯಲ್ಲಿ ಇಬ್ಬರು ಸಹೋದರಿಯರು ಕೇಂದ್ರ ಸರ್ಕಾರದಲ್ಲಿ ಸೇವೆ ಸಲ್ಲಿಸುವ ಅವಕಾಶ ದೊರೆತಿದ್ದು ಸಂತಸವನ್ನ ತಂದಿದೆ ಎಂದು ತ್ರಿವೇಣಿ ಹೇಳಿದ್ದು ಹೀಗೆ. ಇನ್ನು ತೃಪ್ತಿ ಬಡಿಗೇರ್ ಚಿಕ್ಕಂದಿನಿಂದಲೂ ಭಾರತೀಯ ಸೇನೆಯಲ್ಲಿ ಸಲ್ಲಿಸಬೇಕೆಂಬ ಆಸೆ ಇತ್ತು. ಹೈಸ್ಕೂಲ್ ಮತ್ತು ಕಾಲೇಜಿನಲ್ಲಿ ಎನ್ಸಿಸಿ ತರಬೇತಿ ಪಡೆದಿದ್ದೆ. ಈಗ ತಮ್ಮ ಪ್ರಯತ್ನಕ್ಕೆ ಫಲ ಸಿಕ್ಕಿದ್ದು ತಂದೆ ತಾಯಿಯರ ಕಷ್ಟಕ್ಕೆ ಬೆಲೆ ಸಿಕ್ಕಂತಾಗಿದೆ. ಹೆಣ್ಣು ಮಕ್ಕಳಾದರೂ ಸಾಧನೆಯನ್ನ ಮಾಡಿ ತೋರಿಸಿದ್ದೇವೆ ಎಂದರು. ಒಟ್ಟಾರೆ ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ನೀಡಿದ ತಂದೆ ತಾಯಿ ಮತ್ತು ತಂದೆ ತಾಯಿಯ ಕಷ್ಟವನ್ನ ನೋಡಿ ಪರಿಶ್ರಮ ಪಟ್ಟು ಸಾಧನೆ ಮಾಡಿದ ಇಬ್ಬರ ಕಾರ್ಯವು ಎಲ್ಲರಿಗೂ ಮಾದರಿಯಾಗಿದೆ.
ಇವಾಗ ಒಂದಿಷ್ಟ್ ಜನದ ಹೆಣ್ಮಕ್ಳಿದ್ರೆ ಜಲ್ದಿ ಮದ್ವೆ ಮಾಡ್ಬೇಕಂತ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಹಂಗ್ ಮಾಡ್ಲಿಲ್ಲ. ಏನಾದ್ರು ಒಂದ್ ಇದು ಜಾಬ್ ಹಿಡಿಬೇಕು ನಾವ್ ಅಂದ್ವಿ, ನಾವ್ ಏನಾದ್ರು ಜಾಬ್ ಮಾಡ್ತೀವಿ, ಗೌರ್ಮೆಂಟ್ ಜಾಬ್ ಹಿಡಿತೀವಿ ಅಂತ. ಅದಕ್ ಪ್ರೋತ್ಸಾಹ ಕೊಟ್ರು. ತಂದೆ ತಾಯಿ ಇಬ್ರು ಕೆಲ್ಸಕ್ಕೆ ಹೋಗ್ತಿದ್ರು. ಅದ್ ನಮ್ ಚೆನ್ನಾಗಿ ಬೆಳೆಸಿದ್ದಾರೆ. ಹೊಲದಲ್ಲಿನೂ ಬೆಳಗ್ಗೆ ನಾವು ಹೊಲದಲ್ಲಿನೂ ಕೆಲಸ ಮಾಡ್ತಿದ್ವಿ. ಹಾಗೇನೆ ಬೇರೆ ಇವಾಗ ಗಣಪತಿ ರೆಡಿ ಮಾಡ್ಬೇಕಾದ್ರೂ ಹೆಲ್ಪ್ ಮಾಡ್ತಿದ್ವಿ ತಂದೆಗೆ. ಮತ್ತೆ ಫೋಟೋ ಸ್ಟುಡಿಯೋದಲ್ಲಿನೂ ವರ್ಕ್ ಮಾಡ್ತಿದ್ವಿ. ಎಲ್ಲ ಮಾಡ್ಕೊಂತಾನೆ ಅದೊಂದ್ ಖುಷಿ, ಎಲ್ಲ ಮಾಡ್ಕೊಂತಾನೆ ನಾವು ಸ್ಟಡಿ ಮಾಡಿದ್ದೀವಿ. ಅದೊಂದ್ ಖುಷಿ ಅನ್ಸುತ್ತೆ.
ಹೇಳ್ಬೇಕಂತಂದ್ರೆ ನಮ್ಮ ಹುಡುಗರು ಸಣ್ಣಾಗಿರುವಾಗಿಂದ ಎಲ್ಲ ಒಳ್ಳೆ ಅಭ್ಯಾಸ ಮಾಡ್ತಿರು, ಇದು ಮಾಡ್ತಿರು, ನಮ್ಮ ರೈತರ ಕೆಲಸಕ್ಕೆ ಸಹಾಯ ಆಗ್ತಿದ್ರು. ಆಮೇಲೆ ಅವ್ರು ನಾವು ಹೇಳಿದಂತೆ ಎಲ್ಲ ಕೆಲಸ ಮಾಡ್ತಿರು ಅವರು. ಮತ್ತು ಅವ್ರಿಗೆ ಮಾಡುವಷ್ಟು ನಮ್ಗೆ ಇದ್ದಿದ್ದಿಲ್ಲ. ಆದರೂ ನಮ್ದು ಕಂಪ್ನಿ ಜಾಸ್ತಿ ಇರೋದ್ರಿಂದ ನಾವು ಹೆಚ್ಚು ಸಹಕಾರ ಕೊಡೋಕ್ಕಾಗಲಿಲ್ಲ. ಆದರೂ ಅವ್ರ ಸ್ವಂತ ಇದರಿಂದ ಮಾಡಿ ನಮ್ಮ SSCD ಅಂತ ಎಕ್ಸಾಮ್ ಕ್ಲಿಯರ್ ಮಾಡಿ ನಮ್ಮ ಇಬ್ಬರು ಒಂದೇ ಒಂದೇ ಚಾನ್ಸ್ನಲ್ಲಿ ಸಹ ಅಕ್ಕ ತಂಗಿಯರು ಸೆಲೆಕ್ಟ್ ಆಗಿದ್ದಕ್ಕಾಗಿ ನಮಗೂ ಒಂದು ಖುಷಿ ಅನಿಸ್ತದ. ಅದ್ರ ಸಲುವಾಗಿ ಇದ್ರ ಮುಂದಾದರೂ ಅವ್ರು ಒಳ್ಳೆಯ ಕೆಲಸ ಅವ್ರು ಮಾಡ್ಕೊತ ಹೋಗ್ಲಿ ಅನ್ನೋದು ನಮ್ದು ಒಂದು ಆಸೆ.
ಮನೆಯಲ್ಲಿ ಎಲ್ಲಾರು ನಮ್ಗ ಇದನ್ನ ಪ್ರೋತ್ಸಾಹ ಕೊಟ್ರುನು ನಮ್ಮ ತವ್ರ ಮನೆಯಾದಂತ ತಮ್ಮಗೋ ತಮ್ಮ ರೀ, ನಮ್ಮ ಅಕ್ಕ ತಂಗಿಯರು ಎಲ್ಲಾರು ನಮ್ಗೆ ಸಹಾಯ ಮಾಡಿದಾರ್ರಿ. ಇಲ್ಲಿ ಮನ್ಯಾಗನಾರು ಎಲ್ಲಾರು ಮಾಡಿದಾರ್ರಿ.